ಕೃಷಿಯ ಪದ್ಧತಿಗಳು: ಮಣ್ಣನ್ನು ಹದಗೊಳಿಸುವಿಕೆ,
ಬಿತ್ತನೆ, ನೀರಾವರಿ ವಿಧಾನ,
ಗೊಬ್ಬರ ಹಾಕುವುದು,
ಕಳೆಗಳಿಂದ ರಕ್ಷಣೆ,
ಕೊಯ್ಲು,
ಸಂಗ್ರಹಣೆ.
ಬೆಳೆಯುವ ಮೊದಲು ಮಣ್ಣನ್ನು ಹದಗೊಳಿಸುವುದು ಕೃಷಿಯ ಮೊದಲ ಹಂತವಾಗಿದೆ. ಕೃಷಿಯಲ್ಲಿನ ಬಹುಮುಖ್ಯ ಕಾರ್ಯವೆಂದರೆ ಮಣ್ಣನ್ನು ಹದಗೊಳಿಸುವುದು ಮತ್ತು ಸಡಿಲಗೊಳಿಸುವುದು. ಇದರಿಂದ ಬೇರುಗಳು ಮಣ್ಣಿನ ಆಳಕ್ಕೆ ಇಳಿಯಲು ಸಾಧ್ಯವಾಗುತ್ತದೆ. ಬೇರುಗಳು ಅತ್ಯಂತ ಆಳಕ್ಕೆ ಹೋದರೂ ಸಡಿಲವಾದ ಮಣ್ಣು ಅವುಗಳ ಸುಲಭ ಉಸಿರಾಟಕ್ಕೆ ಅನುವು ಮಾಡಿಕೊಡುತ್ತದೆ. ಸಡಿಲವಾದ ಮಣ್ಣು ಎರೆಹುಳ ಮತ್ತು ಸೂಕ್ಷ್ಮಜೀವಿಗಳು ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಈ ಜೀವಿಗಳು ರೈತನ ಮಿತ್ರರು, ಏಕೆಂದರೆ ಇವುಗಳು ಮಣ್ಣನ್ನು ತಿರುವಿ ಹಾಕುವುದು ಮತ್ತು ಸಡಿಲಗೊಳಿಸುವುದು. ಅದಕ್ಕೆ ಹ್ಯೂಮಸ್ ಅನ್ನು ಸೇರಿಸುತ್ತವೆ. ಮಣ್ಣನ್ನು ಹದಗೊಳಿಸುವ ಪ್ರಕ್ರಿಯೆ ಉಳುಮೆ ಮಾಡುವುದು ಎನ್ನುತ್ತಾರೆ. ಮಣ್ಣನ್ನು ಹದಗೊಳಿಸುವ ವಸ್ತುಗಳು ಎಂದರೆ ನೇಗಿಲು, ಎಡೆಕುಂಟೆ, ಕಲ್ಟಿವೇಟರ್.
ಕೃಷಿಯ ಎರಡನೇ ಹಂತ ಬಿತ್ತನೆ. ಬಿತ್ತನೆಯು ಬೆಳೆಯ ಉತ್ಪಾದನೆಯ
ಆರೋಗ್ಯಕರ ಬೆಳವಣಿಗೆ. ಸಸ್ಯಗಳ ಆರೋಗ್ಯಕರ ಬೆಳವಣಿಗೆ ಪೋಷಕಾಂಶಗಳ ಮಣ್ಣಿಗೆ ಸೇರಿದ ಪದಾರ್ಥಗಳು ಸಾವಯವ ಗೊಬ್ಬರ ಮತ್ತು ರಸಗೊಬ್ಬರ ಎನ್ನುವರು. ಸಸ್ಯಗಳು ನೈಟ್ರೋಜನ್, ಫಾಸ್ಫರಸ್ ಮತ್ತು ಪ್ರೋಟೀನ್ಗಳಂತಹ ಸಸ್ಯಗಳಿಂದ ಮೂಲವಾಗಿದೆ.
ನೀರಾವರಿಯು ಕೃಷಿ ಪದ್ಧತಿಯ ನಾಲ್ಕನೇ ಹಂತವಾಗಿದೆ. ಎಲ್ಲ ಜೀವಿಗಳಿಗೆ ಬದುಕಲು ನೀರು ಅಗತ್ಯವಾಗಿದೆ. ಬೆಳೆಗಳಿಗೆ ನಿಯತ ಕಾಲಾಂತರಗಳಲ್ಲಿ ನೀರನ್ನು ಒದಗಿಸುವುದಕ್ಕೆ ನೀರಾವರಿ ಎಂದು ಕರೆಯುತ್ತಾರೆ. ನೀರಾವರಿಯ ವಿಧಾನಗಳು: ತುಂತುರು ವಿಧಾನ, ಹನಿ ನೀರಾವರಿ ವಿಧಾನ.
ಕಳೆಗಳಿಂದ ರಕ್ಷಣೆ. ಕಳೆಗಳನ್ನು ತೆಗೆದುಹಾಕುವುದಕ್ಕೆ ಕಳೆ ಕೀಳುವಿಕೆ ಎನ್ನುವರು. ಕಳೆಗಳ ನೀರು, ಪೋಷಕಾಂಶಗಳು, ಸ್ಥಳ ಮತ್ತು ಬೆಳಕಿಗಾಗಿ ಬೆಳೆಗಳೊಂದಿಗೆ ನಡೆಸುವುದಕ್ಕೆ ಅಗತ್ಯವಾಗಿದೆ. ರಾಸಾಯನಿಕ ಗೊಬ್ಬರಗಳು ಸಿಂಪಡಿಸುವಾಗ ಅವರು ತಮ್ಮ ಮೂಗು.
ಕೊಯ್ಲು ಕೃಷಿಯ ಆರನೇ ಹಂತವಾಗಿದೆ. ಬೆಳೆಯ ಕೊಯ್ಲು ಒಂದು ಪ್ರಮುಖವಾದ ಕೆಲಸ. ಪಕ್ವವಾದ ನಂತರ ಬಳಸಿ ಕತ್ತರಿಸುವುದಕ್ಕೆ ಕೊಯ್ಲು ಎಂದು ಕರೆಯುತ್ತಾರೆ. ಕುಡುಗೋಲು ಬಳಸಿ ಕೈಗಳಿಂದ ಕೊಯ್ಲು ಕುಡುಗೋಲು ಮತ್ತು ಹಾರ್ವೆಸ್ಟ್ನಿಂದ ಮಾಡುತ್ತಾರೆ.
ಸಂಗ್ರಹಣೆ. ಸಂಗ್ರಹಣೆಯು ಕೃಷಿ ಪದ್ಧತಿಯ ಏಳನೇ ಹಂತವಾಗಿದೆ. ಬೆಳೆಯ ಧಾನ್ಯಗಳನ್ನು ದೀರ್ಘಕಾಲದವರೆಗೆ ಸಂಗ್ರಹಿಸಬೇಕಾದರೆ ಅವುಗಳನ್ನು ತೇವಾಂಶ, ಕೀಟಗಳು, ಇಲಿಗಳು ಮತ್ತು ಸೂಕ್ಷ್ಮಜೀವಿಗಳಿಂದ ರಕ್ಷಿಸಬೇಕು. ಕೊಯ್ಲು ಮಾಡಿದ ಬೆಳೆಯು ಅಧಿಕ ತೇವಾಂಶವನ್ನು ಹೊಂದಿರುತ್ತದೆ. ರೈತರು ಕಾಳುಗಳನ್ನು ಗೋಣಿಚೀಲದಲ್ಲಿ ಅಥವಾ ಲೋಹದ ಡಬ್ಬದಲ್ಲಿ ಸಂಗ್ರಹಿಸುವರು. ಅದ್ಹ್ಯಾಂಗೋ ಗೊತ್ತಿಲ್ಲ, ಪೀಠಿಕೆಗಳಾದ ಇಲಿಗಳು, ಕೀಟಗಳಿಂದ ರಕ್ಷಿಸಲು ಅಧಿಕ ಪ್ರಮಾಣದಲ್ಲಿ ಕಾಳುಗಳ ಸಂಗ್ರಹಿಕೆಯನ್ನು ದೊಡ್ಡ ಸಂಗ್ರಹಗಳಲ್ಲಿ ಮತ್ತು ಗೋದಾಮುಗಳಲ್ಲಿ ಮಾಡಲಾಗುತ್ತದೆ. ಇದಕ್ಕೆ ಸಂಗ್ರಹಣೆ ಎನ್ನುವರು.